covid ಹೆಚ್ಚಾಗ್ತಾ ಇದೆ ಮತ್ತೆ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಗಣಿ ಜಿಲ್ಲೆ ಬಳ್ಳಾರಿಯ ಗಡಿ ಪ್ರದೇಶದಲ್ಲಿ ಕಟ್ಟೆಚ್ಚರವನ್ನ ಕೂಡ ವಹಿಸಲಾಗ್ತಾ ಇದೆ. ಆಂಧ್ರದಿಂದ ಬರುವಂತಹ ಜನತೆಯ ಮೇಲೆ ಕಣ್ಣನ್ನ ಇಡ್ಲಾಗಿದೆ, ಹದ್ದಿನ ಕಣ್ಣನ್ನ ಇಡ್ಲಾಗಿದೆ. ಜಿಂದಾಲ್ ಕಂಪನಿಗೆ ಬರುವಂತಹ ವಿದೇಶಿಗರ ಮೇಲೆ ಕಣ್ಗಾವಲನ್ನ ಇರಿಸಲಾಗಿದೆ. ಜಿಂದಾಲ್ ಕಂಪನಿಯಲ್ಲಿ ಅಗತ್ಯ ಕ್ರಮವನ್ನ ಕೈಗೊಳ್ಳೋದಕ್ಕೆ ಸೂಚನೆಯನ್ನ ಕೂಡ ಕೈಗೊಳ್ಳಲಾಗ್ತಾ ಇದೆ. ಕಳೆದ ಬಾರಿ ಕೊರೋನಾ ಹಾಟ್ಸ್ಪಾಟ್ ಕೂಡ ಆಗಿತ್ತು ಜಿಂದಾಲ್ ಕಂಪನಿ. 3 ವರ್ಷಗಳ ನಂತರ ಬಳ್ಳಾರಿಯಲ್ಲಿ covid ಕೇಸ್ ಪತ್ತೆಯಾಗಿದೆ. ಸೋಂಕನ್ನ ಎದುರಿಸೋದಕ್ಕೆ ಜಿಲ್ಲಾಡಳಿತದಿಂದಲೂ ಕೂಡ ಸಕಲ ರೀತಿಯಾದಂತಹ ಸಿದ್ಧತೆ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಕಳೆದ ಬಾರಿಯೂ ಕೂಡ ಅತಿ ಹೆಚ್ಚು covid ಪ್ರಕರಣಗಳು ಬಳ್ಳಾರಿ ಜಿಲ್ಲೆಯಲ್ಲಿ ದಾಖಲಾಗಿತ್ತು. ಮೊದಲನೇ ಅಲೆ, ಎರಡನೇ ಅಲೆ, ಮೂರನೇ ಅಲೆಯನ್ನ ನಾವು ಕಂಡಿದ್ದೀವಿ. ಯಾವ ರೀತಿಯಾಗಿ ರೌದ್ರಾವತಾರವನ್ನ ತಾಳಿತ್ತು ಎರಡನೇ ಅಲೆ ಅನ್ನೋದು ಕೂಡ ಗೊತ್ತಿರುವಂತಹ ವಿಚಾರ. ಮೂರನೇ ಅಲೆಯೂ ಕೂಡ ಒಂದು ರೇಂಜ್ಗೆ ಹವಾ ಸೃಷ್ಟಿ ಮಾಡಿತ್ತು. ಬಟ್ ಆದ್ರೆ ಇದನ್ನ ನಾಲ್ಕನೇ ಹವಾ ಅಂತ ನಾವು ಹೇಳ್ತಾ ಇಲ್ಲ. ಬಟ್ ಆದ್ರೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ನೀವು ಎಚ್ಚರಿಕೆಯಿಂದ ಇರಿ ಅನ್ನುವಂತಹ ಸಂದೇಶವನ್ನ ಕೊಡ್ತಾ ಇದ್ದೀವಿ ಅಷ್ಟೇ. ಭಯಪಡಿಸುವಂತಹ ಕೆಲಸವನ್ನ ನಾವು ಮಾಡ್ತಾ ಇಲ್ಲ. ಗಣಿ ಜಿಲ್ಲೆ ಬಳ್ಳಾರಿಯ ಗಡಿ ಪ್ರದೇಶದಲ್ಲಿ ಕಟ್ಟೆಚ್ಚರವನ್ನ ಈಗ ತೆಗೆದುಕೊಳ್ಳಲಾಗ್ತಾ ಇದೆ. ಯಾಕೆಂತಂದ್ರೆ ಆಂಧ್ರದಿಂದ ಬರುವಂತಹ ಜನತೆಯ ಮೇಲೆ ಅತಿ ಹೆಚ್ಚು ನಿಗವನ್ನ ಇಡ್ಲಾಗ್ತಾ ಇದೆ. ಈಗಾಗ್ಲೇ ಆಂಧ್ರದಲ್ಲಿ ಮಾಸ್ಕ್ ಅನ್ನ ಕಡ್ಡಾಯ ಮಾಡಲಾಗಿದೆ. ಸೊ ಹಾಗಾಗಿ ಭಯ ಕೂಡ ಹೆಚ್ಚಾಗ್ತಾ ಇದೆ. ಆಂಧ್ರದಿಂದ ಬರುವಂತಹ ಜನರ ಮೇಲೆ ಇದೀಗ ಹದ್ದಿನ ಕಣ್ಣನ್ನ ಇಡುವಂತಹ ಕೆಲಸವನ್ನ ಮಾಡ್ತಾ ಇದೆ ಬಳ್ಳಾರಿಯ ಜಿಲ್ಲಾಡಳಿತ. ಜಿಂದಾಲ್ ಕಂಪನಿಯವರು ಯಾವ ರೀತಿಯಾಗಿ covid ಅನ್ನ ಸೋಂಕನ್ನ ಹಬ್ಬಿಸೋದ್ರಲ್ಲಿ ಯಾವ ರೀತಿಯಾಗಿ ನಂಬರ್ 1 ಸ್ಥಾನವನ್ನ ಪಡೆದುಕೊಂಡಿತ್ತು ಅನ್ನೋದು ಗೊತ್ತಿರುವಂತಹ ವಿಚಾರ. ಸೊ ಹಾಗಾಗಿ ಈ ಬಾರಿಯೂ ಕೂಡ ಜಿಂದಾಲ್ ಕಂಪನಿಯಲ್ಲಿ ಅತಿ ಹೆಚ್ಚು ಸೋಂಕಿತರ ಸಂಖ್ಯೆ ಹರಡಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನ ಕೂಡ ಈಗಾಗಲೇ ಕೈಗೊಳ್ಳಲಾಗ್ತಾ ಇದೆ. ಮತ್ತೆ ಕಳೆದ ಬಾರಿ ಕೊರೋನಾ ಹಾಟ್ಸ್ಪಾಟ್ ಕೂಡ ಆಗಿತ್ತು. ಸೊ ಹಾಗಾಗಿ ಮತ್ತೆ ಬಳ್ಳಾರಿ ಜನತೆಗೆ ಈಗ ಸ್ವಲ್ಪ ಆತಂಕಗಳು ಕೂಡ ಹೆಚ್ಚಾಗ್ತಾ ಇದೆ. ಬಟ್ ಆದ್ರೆ ಆತಂಕ ಪಡುವಂತಹ ಅಗತ್ಯತೆ ಇಲ್ಲ ಅಂತ ಹೇಳಿ ಆರೋಗ್ಯ ಇಲಾಖೆ ಕೂಡ ಹೇಳ್ತಾ ಇದೆ. ಕೇಂದ್ರ ಸರ್ಕಾರವೂ ಕೂಡ ಈಗಾಗಲೇ ಮೆಸೇಜ್ ಪಾಸ್ ಮಾಡಿದೆ, ಆತಂಕ ಪಡುವಂತಹ ಅಗತ್ಯತೆ ಇಲ್ಲ. ಬಟ್ ಆದ್ರೆ ಆಯಾ ರಾಜ್ಯಗಳು ಮುನ್ನೆಚ್ಚರಿಕಾ ಕ್ರಮವನ್ನ ತೆಗೆದುಕೊಳ್ಳಿ, ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡಿ ಅಂತ ಕೂಡ ಹೇಳ್ತಾ ಇದೆ. 3 ವರ್ಷಗಳ ನಂತರ ಬಳ್ಳಾರಿಯಲ್ಲಿ covid ಕೇಸ್ ಪತ್ತೆಯಾಗಿದೆ. ಸೊ ಸೋಂಕನ್ನ ಎದುರಿಸೋದಕ್ಕೆ ಜಿಲ್ಲಾಡಳಿತದಿಂದಲೂ ಕೂಡ ಸಕಲ ಕ್ರಮವನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಮತ್ತೆ ಗಡಿ ಪ್ರದೇಶದಲ್ಲೂ ಕೂಡ ಎಚ್ಚರಿಕೆಯನ್ನ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ವಿದೇಶದಿಂದ ಬರುವಂತವರಿಗೆ ಕೂಡ covid ಟೆಸ್ಟ್ ಅನ್ನ ಮಾಡಿ ಆ ನಂತರ ಅವರನ್ನ ಒಳಗೆ ಬಿಡಬೇಕಾ ಬೇಡವಾ ಅನ್ನೋ ನಿರ್ಧಾರವನ್ನ ಕೂಡ ಈಗಾಗಲೇ ಕೈಗೊಳ್ಳಲಾಗ್ತಾ ಇರುವಂತದ್ದು. ಇದರ ಜೊತೆ ಜೊತೆಗೆ ಸೋಂಕಿತರು ಪತ್ತೆಯಾಗಿದ್ದಾರಾ, ಅವರ ಪತ್ತೆಯಾಗಿದ್ದಾರಲ್ಲ, ಅವರ ಟ್ರಾವೆಲ್ ಹಿಸ್ಟ್ರಿ, ಅವ್ರು ಎಲ್ಲಿದ್ರು, ಯಾವಾಗ ಬಂದ್ರು ಬಳ್ಳಾರಿಗೆ ಅಥವಾ ಬಳ್ಳಾರಿಯವರೇನಾ, ಹೀಗೆ ಸಾಕಷ್ಟು ಹಿಸ್ಟ್ರಿಯನ್ನ ಕೂಡ ಕಲೆ ಹಾಕುವಂತಹ ಕೆಲಸವನ್ನ ಕೂಡ ಈಗಾಗಲೇ ಮಾಡ್ಲಾಗ್ತಾ ಇದೆ.